ನನ್ನ ದೃಷ್ಟಿನಲ್ಲಿ 75ನೇ ವರ್ಷಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ಸಂವಿಧಾನ ಒಂದು ಸವಾಲಿನ ಸಂದರ್ಭವನ್ನು ಸಂವಿಧಾನ ಎದುರಿಸ್ತಾ ಇದೆ. ಸಂವಿಧಾನ 75ನೇ ವರ್ಷದಲ್ಲಿ ವಿಶೇಷವಾಗಿ ಚುನಾಯಿತ ಪ್ರತಿನಿಧಿಗಳಿಂದಲೇ ಒಂದು ದೊಡ್ಡ ಸವಾಲನ್ನು ಎದುರಿಸ್ತಾ ಇದೆ ಅನ್ನೋದು ಅಷ್ಟೇ ಸತ್ಯವಾಗಿರುವಂಥ ವಿಚಾರ. ಕೇಂದ್ರದಲ್ಲಿರುವಂಥ ಪಕ್ಷ ತಾನೇ ಸಾರ್ವಭೌಮ ಮತ್ತು ತನ್ನ ನಿರ್ಧಾರವೇ ಅಂತಿಮ ಅಂತ ತೀರ್ಮಾನ ಮಾಡುವಂಥ ವಾತಾವರಣ ಅವತ್ತಿತ್ತು. ಅದಕ್ಕೆ ನೆಹರು ಮತ್ತು ಕಾಂಗ್ರೆಸ್ಸು ಕೂಡ ಹೊರತಾಗಿರಲಿಲ್ಲ. ನಮ್ಮ ದೇಶದಲ್ಲಿ ಸಂವಿಧಾನ ಅಂಗೀಕಾರ ಆಗಿ ಸಂವಿಧಾನ ಜಾರಿಗೆ ಬಂದು 74 ವರ್ಷಗಳನ್ನು ಪೂರೈಸಿ 75ನೇ ವರ್ಷಕ್ಕೆ ನಾವು ಕಾಲಿಡ್ತಿರುವಂಥ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನು ಸಂವಿಧಾನದ ಬಗ್ಗೆ, ಸಂವಿಧಾನದ ಅಡಿಯಲ್ಲಿ ರಚನೆ ಆಗಿರುವಂಥ ವಿವಿಧ ಸ್ವಾಯತ್ತ ಸಂಸ್ಥೆಗಳ ಬಗ್ಗೆ ಮತ್ತು ಸಂವಿಧಾನದಿಂದಲೇ ತನ್ನ ಶಕ್ತಿಯನ್ನು ಪಡೆದುಕೊಂಡು ಕಾರ್ಯನಿರ್ವಹಿಸ್ತಿರುವಂಥ ಸಂಸತ್ತು ಮತ್ತು ಶಾಸನ ಸಭೆಗಳ ಬಗ್ಗೆ ಮತ್ತು ಈ ಸಂಸ್ಥೆಗಳು ಮತ್ತು ಸಂವಿಧಾನ ಎದುರಿಸ್ತಾ ಇರುವಂಥ ಸವಾಲುಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ತಮಗೆಲ್ಲ ತಿಳಿದಿರುವಂಥ ರೀತಿಯಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಸಂವಿಧಾನ ರಚನಾ ಸಮಿತಿಯ ಸಭೆ ಘಟನೆ ಆಯಿತು. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ಸದಸ್ಯರು, ಚುನಾಯಿತ ಸದಸ್ಯರಿರುವಂಥ ಒಂದು ಸಂವಿಧಾನ ರಚನಾ ಸಮಿತಿ ಸಭೆಯಲ್ಲಿ ಎಲ್ಲ ವಿಚಾರಧಾರೆಯರು ಕೂಡ ಇದ್ದರು. ಎಡಪಂಥೀಯರು, ಬಲಪಂಥೀಯರು, ಮಧ್ಯಮ ಪಂಥೀಯರು, ಬೇರೆ ಬೇರೆ ಪಕ್ಷಗಳಿಗೆ ಸೇರಿದವರು ಎಲ್ಲರೂ ಕೂಡ ಇದ್ದರು. ಸುಮಾರು 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಸುದೀರ್ಘವಾದಂಥ ಚರ್ಚೆ, ವಾದ, ಪ್ರತಿವಾದ ಎಲ್ಲವೂ ಕೂಡ ಸಂವಿಧಾನ ರಚನಾ ಸಮಿತಿಯಲ್ಲಿ ನಡೆದಿದ್ದಾವೆ. ಪ್ರತಿಯೊಂದು ಸಂವಿಧಾನದಲ್ಲಿರುವಂಥ ಅಂಶಗಳ ಬಗ್ಗೆಯೂ ಕೂಡ ಭಾಳ ಕೂಲಂಕುಷವಾಗಿ ದೂರದೃಷ್ಟಿಯಿಂದ ಅಲ್ಲಿ ಚರ್ಚೆ ಮಾಡಿರೋದನ್ನ ನಾವು ಸಂವಿಧಾನ ರಚನಾ ಸಮಿತಿ ಸಭೆಯ ನಡವಳಿಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾಗ್ತದೆ. ಅದೇ ರೀತಿ ಸಂವಿಧಾನ ರಚನಾ ಸಮಿತಿಯಲ್ಲಿ ಸಭೆಯಲ್ಲಿದ್ದಂಥ ಸದಸ್ಯರುಗಳಿಗಿದ್ದಂಥ ದೂರದೃಷ್ಟಿ ಮತ್ತು ಮುಂದಿನ ಪೀಳಿಗೆ ಬಗ್ಗೆ ಅವರಿಗಿದ್ದಂಥ ಕಾಳಜಿ ಮತ್ತು ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಯಶಸ್ವಿ ಆಗಬೇಕು ಅನ್ನೋ ದೃಷ್ಟಿಯಿಂದಿದ್ದಂಥ ಕಳಕಳಿ ಒಂದು ಅಭೂತಪೂರ್ವವಾದದ್ದು, ನಾವೆಲ್ಲ ಮೆಚ್ಚಬೇಕಾಗ್ತದೆ. ಇಂದಿನ ದಿನಕ್ಕೆ ಹೋಲಿಕೆ ಮಾಡಿದರೆ ಅವರು ಸಹಸ್ರ ಸಹಸ್ರ ಪಾಲು ಹೆಚ್ಚು ದೇಶದ ಬಗ್ಗೆ, ದೇಶದ ಭವಿಷ್ಯದ ಬಗ್ಗೆ ಬದ್ಧತೆಯನ್ನು ಇಟ್ಟುಕೊಂಡಿರುವ ಅನ್ನೋ ಅಂಶಗಳು ಕೂಡ ಇದರಲ್ಲಿ ಕಾಣ್ತವೆ. ಹಾಗಾಗಿ ಈ 75ನೇ ವರ್ಷಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನು ನಾವು ಮನನ ಮಾಡುವಂಥದ್ದು, ಕೆಲವನ್ನು ನಾವು ನೆನಪಿಸ್ಕೊಳ್ಳುವಂಥದ್ದು ಕೂಡ ಮುಖ್ಯ. ಅದಕ್ಕೆ ಕಾರಣ ಅಂದರೆ ಸಂವಿಧಾನ ರಚನಾ ಸಮಿತಿಯ ಕರಡನ್ನು ಮಾಡಲಿಕ್ಕೆ ಒಂದು ಉಪಸಮಿತಿ ಮಾಡ್ತಾರೆ. ಅದರ ಅಧ್ಯಕ್ಷರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿ ಮಾಡಲಾರರು ಅಂತ. ಇವತ್ತು ಈ ವಿಷಯವನ್ನು ಚರ್ಚೆ ಮಾಡ್ತಾ ಇರುವಂಥ ದೃಷ್ಟಿಯೂ ಕೂಡ ಇತಿಹಾಸವನ್ನು ಮತ್ತೊಮ್ಮೆ ಎಲ್ರಿಗೂ ನೆನಪು ಮಾಡಿಕೊಡುವಂಥ ಸದುದ್ದೇಶದಿಂದಲೇ ಈ ಕೆಲಸವನ್ನು ಇವತ್ತು Janashakthi Media ಮಾಡ್ತಾಯಿದೆ. ಅದರಲ್ಲಿ ಭಾಗಿಯಾಗಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಮೀಡಿಯಾಕ್ಕೆ ಮತ್ತು ವೀಕ್ಷಕರಿಗೆ, ಸಂಪಾದಕರಿಗೆ ಆಭಾರಿಯಾಗಿದ್ದೇನೆ. ನಮ್ಮ ದೇಶಕ್ಕೆ ಸಂಸದೀಯ ಪ್ರಜಾಪ್ರಭುತ್ವ ಇರಬೇಕೆ ಅಥವಾ ಅಧ್ಯಕ್ಷೀಯ ಪ್ರಜಾಪ್ರಭುತ್ವ ಇರಬೇಕೆ ಅನ್ನೋ ವಿಚಾರದಲ್ಲೂ ಭಾಳ ದೊಡ್ಡ ಚರ್ಚೆ ನಡೆದಿದೆ. ಭಾಳ ಸುದೀರ್ಘವಾದಂಥ ದೊಡ್ಡ ಚರ್ಚೆ ನಡೆದು ಮತದಾನವೂ ಕೂಡ ನಡೆದಿದೆ. ಕೊನೆಗೆ ಸಂಸದೀಯ ಪ್ರಜಾಪ್ರಭುತ್ವವನ್ನು ಒಪ್ಪಬೇಕಾದ್ರೆ ಇದ್ದಂಥ ಉದ್ದೇಶ ಅಂದರೆ, ಸಂಸದೀಯ ಪ್ರಜಾಪ್ರಭುತ್ವದಲ್ಲಿ ಉತ್ತರದಾಯಿತ್ವ ಇರ್ತದೆ, ಅಕೌಂಟಬಿಲಿಟಿ ಇರ್ತದೆ. ಆದರೆ ಅಧ್ಯಕ್ಷೀಯ ಪ್ರಜಾಪ್ರಭುತ್ವ ಸರ್ವಾಧಿಕಾರವನ್ನು ಮೈಗೂಡಿಸಿಕೊಳ್ಳುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಬಹುತ್ವದ ಸಮಾಜವನ್ನು ಪಡೆದಿರುವಂಥ ನಮ್ಮ ದೇಶಕ್ಕೆ ಸಂಸದೀಯ ಪ್ರಜಾಪ್ರಭುತ್ವ ಸೂಕ್ತ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಆ ತೀರ್ಮಾನ ಮಾಡಿದಂಥ ಆ ಸಭೆಯಲ್ಲಿದ್ದಂಥ ಎಲ್ಲರನ್ನೂ ನಾವು ನೆನೆಸ್ಕೊಳ್ಬೇಕಾಗಿದ್ದು, ಕೃತಜ್ಞತೆ ಸೇರಿಸಬೇಕಾಗಿದ್ದು ನಮ್ಮ ಕರ್ತವ್ಯ. ಅದು ಬಾಬು ರಾಜೇಂದ್ರ ಪ್ರಸಾದ್ ಇರ್ಬೋದು, ಪಂಡಿತ್ ಜವಾಹರ್ಲಾಲ್ ನೆಹರು ಇರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ರು ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಇರ್ಬೋದು, ಇಂಥ ರಾಜಗೋಪಾಲ್ ಆಚಾರ್ಯ ಅವರು ಇರ್ಬೋದು, ಇಂಥ ನೂರಾರು ಜನ ಇದ್ದಾರೆ. ಕರ್ನಾಟಕದಿಂದಲೂ ಕೂಡ ನಿಜಲಿಂಗಪ್ಪನವರು ಇರ್ಬೋದು, KC Reddy ಇರ್ಬೋದು, ಕೆಂಗಲ್ ಹನುಮಂತ ಇರ್ಬೋದು, ಇವರೆಲ್ಲ ಕೂಡ ಅಲ್ಲಿ ಸದಸ್ಯರೇ ಆಗಿರ್ತಾರೆ. ಅವರ ಅಭಿಪ್ರಾಯಗಳಿಗೆ ನಾವು ಆಭಾರಿಯಾಗಿರಬೇಕಾಗ್ತದೆ. ಇಲ್ಲದೆ ಹೋಗಿದ್ದರೆ ಇವತ್ತು ಪ್ರಶ್ನೆ ಮಾಡುವಂಥ ಹಕ್ಕು ಸ್ವಲ್ಪ ಮಟ್ಟಿಗಾದರೂ ಏನು ಉಳ್ಕೊಂಡಿದೆ, ಅದು ಕೂಡ ಇವತ್ತು ಇಲ್ಲದೇ ಇರುವಂಥ ಸ್ಥಿತಿಗೆ ನಾವು ತಲುಪ್ತಾ ಇದ್ವಿ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ 1949ನೇ ಇಸ್ವಿ ನವೆಂಬರ್ 26ನೇ ತಾರೀಕು ಅಂಗೀಕಾರವಾದಂಥ ಈ ಸಂವಿಧಾನ 1950 ಜನವರಿ 26ನೇ ತಾರೀಕಿಂದ ಜಾರಿಯಾಯಿತು. ಕಾರಣ, ಪೂರ್ಣ ಸ್ವರಾಜ್ ಘೋಷಣೆ ಮಾಡಿದಂಥ ದಿವಸ ಅವತ್ತು. ಆ ಕಾರಣಕ್ಕೆ ಅವತ್ತಿಂದ ಅದನ್ನು ಜಾರಿ ಮಾಡುವಂಥ ತೀರ್ಮಾನವನ್ನು ತೆಗೆದುಕೊಂಡರು. 74 ವರ್ಷಗಳನ್ನು ಈಗಾಗಲೇ ಈ ಸಂವಿಧಾನದ ಅಡಿಯಲ್ಲಿ ನಾವು ಪೂರೈಸಿದ್ದೇವೆ. ಈ 74 ವರ್ಷ ಪೂರೈಸಿ 75ನೇ ವರ್ಷಕ್ಕೆ ಕಾಲಿಡುವಂಥ ಸಂದರ್ಭದಲ್ಲಿ ಸಂವಿಧಾನದ ಆಶಯಗಳೇನಿದ್ದು ಮತ್ತು ಅದರ ಆಶಯದ ಅಡಿನಲ್ಲಿ ರಚನೆಯಾದಂಥ ವಿವಿಧ ಸಂಸ್ಥೆಗಳೇನಿದ್ದು ಅವು ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅನ್ನೋದನ್ನು ನಾವು ಗಮನಹರಿಸಬೇಕು ಮತ್ತು ವಿಮರ್ಶೆಗೆ ಒಳಪಡಿಸುವಂಥ ಸೂಕ್ತ ಅಂತ ಹೇಳಿ ನಾನು ಭಾವಿಸ್ತೇನೆ. ಇದರಲ್ಲಿ ಭಾಳ ಮುಖ್ಯವಾಗಿರುವಂಥದ್ದು ನಮ್ಮ ದೇಶದ ಸಂಸತ್ತು. ಸಂಸದೀಯ ಪ್ರಜಾಪ್ರಭುತ್ವವನ್ನು ಒಪ್ಪಿದ ನಂತರ ಸಂಸತ್ತು ಮತ್ತು ಶಾಸನ ಸಭೆಗಳ ಕಾರ್ಯನಿರ್ವಹಣೆ ಬಗ್ಗೆ ವಿಮರ್ಶೆ ಮಾಡಲೇಬೇಕು. ಸ್ವಾತಂತ್ರ್ಯ ಬಂದು ಒಂದು 15-20 ವರ್ಷಗಳ ಕಾಲ ಸ್ವಾತಂತ್ರ್ಯ ಹೋರಾಟದ ಗುಂಗಿನಲ್ಲೇ ಜನಗಳು ಇದ್ದರು, ನಾಯಕರು ಆ ಹಿನ್ನೆಲೆಯವರೇ ಆಗಿದ್ದರು. ಹಾಗೆ ಪ್ರತಿಯೊಂದು ಕೂಡ ಸುಸೂತ್ರವಾಗಿ ನಡ್ಕೊಂಡು ಬರುವಂಥ ಸ್ಥಿತಿ ಇತ್ತು. ಲೋಕಸಭೆಗೆ ಮತ್ತು ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆಯೂ ಕೂಡ ನಡೀತಾ ಇತ್ತು. ಕಾಂಗ್ರೆಸ್ಸೇ ಅತ್ಯಂತ ದೊಡ್ಡ ಪಕ್ಷವಾಗಿತ್ತು, ಭಾಳ ಪ್ರಸಿದ್ಧವಾದಂಥ ಪಕ್ಷವಾಗಿತ್ತು. ಇತರ ವಿರೋಧ ಪಕ್ಷಗಳ ಶಕ್ತಿ ಕಡಿಮೆ ಇತ್ತು. ಹಾಗಾಗಿ 52, 57, 62, 67ರ ನಡೆದ ಚುನಾವಣೆಯಲ್ಲಿ ಬಹುತೇಕ ರಾಜ್ಯಗಳಲ್ಲಿ ಮತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬಂತು. 67ರ ನಂತರ ಈ ದೇಶದ ಪರಿಸ್ಥಿತಿ ಬದಲಾವಣೆ ಆಗಲಿಕ್ಕೆ ಪ್ರಾರಂಭ ಆಯಿತು. ಪ್ರಾದೇಶಿಕ ಪಕ್ಷಗಳು ಬಲ ಆಗಲಿಕ್ಕೆ ಪ್ರಾರಂಭ ಮಾಡಿದ್ವು ಮತ್ತು ಅನೇಕ ರಾಜ್ಯಗಳಲ್ಲಿ ಸ್ಥಳೀಯ ಪಕ್ಷಗಳು ಬೇರೆ ಬೇರೆ ಪಕ್ಷಗಳೊಟ್ಟಿಗೆ ಸೇರಿ ಸರ್ಕಾರ ರಚನೆ ಮಾಡುವಂಥ ಅಥವಾ ಕಾಂಗ್ರೆಸ್ಗೆ ಬಹುಮತ ಸಿಗದೇ ಇರುವಂಥ ರೀತಿಯ ವಾತಾವರಣವು ಕೂಡ ನಿರ್ಮಾಣ ಆಯಿತು. ಅಲ್ಲಿಂದ ನಂತರ ವಿಧಾನಸಭಾ ಅಧ್ಯಕ್ಷರುಗಳ, ಲೋಕಸಭೆಯ ಸ್ಪೀಕರ್ ಅವರ, ರಾಷ್ಟ್ರಪತಿಗಳ, ರಾಜ್ಯಪಾಲರುಗಳ ಪಾತ್ರ ಒಂದು ಸರ್ಕಾರದ ಬಹುಮತ ಇರೋದು ಇಲ್ಲದೇ ಇರೋದನ್ನು ಕೂಡ ನಿರ್ಣಯ ಮಾಡುವಂಥ ಒಂದು ಸ್ಥಿತಿಯೂ ಕೂಡ ಬಳಕೆ ಆಯಿತು. ಮತ್ತು ಸಂವಿಧಾನದ ಅಡಿನಲ್ಲಿ ಲಭ್ಯ ಇರುವಂಥ ಆರ್ಟಿಕಲ್ಗಳನ್ನ ಬಳಸ್ಕೊಂಡು ರಾಜ್ಯ ಸರ್ಕಾರಗಳನ್ನ ವಜಾ ಮಾಡುವಂಥದ್ದು, ಈ ರೀತಿಯ ಒಂದು ಪ್ರವೃತ್ತಿಯೂ ಕೂಡ ನಾವು ಕಾಣಲಿಕ್ಕೆ ಪ್ರಾರಂಭ ಆಯಿತು. ಇದು ಪ್ರಾರಂಭ ಆಗಿದ್ದೇ 1957ನೇ ಇಸ್ವಿಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಇಡೀ ಪ್ರಪಂಚದಲ್ಲಿಯೇ ಮೊದಲನೇ ಬಾರಿಗೆ ಕಮ್ಯುನಿಸ್ಟ್ ಪಕ್ಷವೊಂದು ಬಹುಪಕ್ಷಗಳ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಗೆದ್ದು ಅಧಿಕಾರಕ್ಕೆ ಬಂದಿದ್ದು ಕೇರಳದಲ್ಲಿ EMS ನಂಬೂದಿರಿಪಾದರ ನೇತೃತ್ವದಲ್ಲಿ. ಇದೊಂದು ಇತಿಹಾಸ ಇಡೀ ಪ್ರಪಂಚದಲ್ಲೇ ಬಹುಪಕ್ಷಗಳ ಚುನಾವಣಾ ವ್ಯವಸ್ಥೆ. ಯಾಕೆಂದರೆ ಬಹುತೇಕ ಕಮ್ಯುನಿಸ್ಟ್ ಪಕ್ಷಗಳ ಆಡಳಿತದಲ್ಲಿರುವಂಥ ಇತರ ರಾಷ್ಟ್ರಗಳೇನಿದ್ದಾವೆ, ಚೈನಾ ಇರ್ಬೋದು, ರಷ್ಯಾ ಇರ್ಬೋದು, ವಿಯೆಟ್ನಾಂ ಇರ್ಬೋದು, ಕ್ಯೂಬಾ ಇರ್ಬೋದು, ಇತರ ರಾಷ್ಟ್ರಗಳಲ್ಲಿ ಅಲ್ಲೆಲ್ಲ ಏಕಪಕ್ಷ ಪದ್ಧತಿ ಜಾರಿನಲ್ಲಿದೆ. ಬಹುಪಕ್ಷ ಭಾರತದಲ್ಲಿ ಮತ್ತು ಇದರಿಂದ ಇನ್ನು ಕೆಲವು ರಾಷ್ಟ್ರಗಳಲ್ಲಿ ಮಾತ್ರ ಇದೆ. ಹಾಗಾಗಿ ಆ ಸರ್ಕಾರವನ್ನು ನೆಹರು ಸರ್ಕಾರ ಬೇರೆ ಬೇರೆ ಕಾರಣಗಳಿಗೋಸ್ಕರ ವಜಾ ಮಾಡಲಿಕ್ಕೆ ತೀರ್ಮಾನ ಮಾಡಿದ ನಂತರ ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳನ್ನು ವಜಾ ಮಾಡುವಂಥ ಒಂದು ಪ್ರವೃತ್ತಿ ಪ್ರಾರಂಭ ಆಯಿತು. ಇದು ಸರಿಯೋ ತಪ್ಪು ಅನ್ನೋ ವಿಶ್ಲೇಷಣೆ ಇವತ್ತಿಗೂ ಕೂಡ ನಡೀತಾ ಇದೆ. ನಂತರ ಅನೇಕ ತೀರ್ಮಾನಗಳು ಕೂಡ ಆಗಿದೆ. ಅದರ ಅರ್ಥ ಏನು ಅಂದರೆ, ಕೇಂದ್ರದಲ್ಲಿರುವಂಥ ಪಕ್ಷ ತಾನೇ ಸಾರ್ವಭೌಮ ಮತ್ತು ತನ್ನ ನಿರ್ಧಾರವೇ ಅಂತಿಮ ಅಂತ ತೀರ್ಮಾನ ಮಾಡುವಂಥ ವಾತಾವರಣ ಆವತ್ತಿತ್ತು. ಅದಕ್ಕೆ ನೆಹರು ಮತ್ತು ಕಾಂಗ್ರೆಸ್ಸು ಕೂಡ ಹೊರತಾಗಿರಲಿಲ್ಲ. ಅದಾದ ನಂತರ 77ನೇ ಇಸ್ವಿನಲ್ಲಿ ನಡೆದಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋತು ಜನತಾ ಪರಿವಾರ ಅಧಿಕಾರಕ್ಕೆ ಬಂದಾಗ ಆ ಪಕ್ಷವೂ ಕೂಡ ಭಿನ್ನ ರೀತಿಯಲ್ಲಿ ಏನು ನಡೆದುಕೊಳ್ಳಿಲ್ಲ. ಅವತ್ತಿದ್ದಂಥ ಎಲ್ಲ ಕಾಂಗ್ರೆಸ್ ಸರ್ಕಾರಗಳನ್ನ ವಜಾ ಮಾಡಿ ಚುನಾವಣೆ ಘೋಷಣೆ ಮಾಡುವಂಥ ಕೆಲಸ ಮಾಡಿದರು. ಮತ್ತು ಇದು ಪುನರಾವರ್ತನೆ ಆಗ್ತಾ ಹೋಯಿತು. ಕಾಂಗ್ರೆಸ್ನವರಿಗೆ ಅವಕಾಶ ಸಿಕ್ಕಿದಾಗ ಕಾಂಗ್ರೆಸ್ನವರು, ವಿರೋಧ ಪಕ್ಷಗಳಿಗೆ ಸಿಕ್ಕಿದಾಗ ವಿರೋಧ ಪಕ್ಷಗಳು. ಕರ್ನಾಟಕದಲ್ಲಿ SR ಬೊಮ್ಮಾಯಿಯವರ ಸರ್ಕಾರವನ್ನು ಅವತ್ತಿದ್ದಂಥ ಕೇಂದ್ರ ಸರ್ಕಾರ, ಪ್ರಧಾನಿ ರಾಜೀವ್ ಗಾಂಧಿ ಮತ್ತು ಕರ್ನಾಟಕದಲ್ಲಿದ್ದಂಥ ರಾಜ್ಯಪಾಲ ವೆಂಕಟಸುಬ್ಬಯ್ಯ ಸೇರಿ ವಜಾಗೊಳಿಸಿದ ನಂತರ ಈ ವಿಷಯ ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನ ಕೊಟ್ಟು ಬಹುಮತ ಏನಿದ್ದರೂ ಕೂಡ ಶಾಸನಸಭೆಯಲ್ಲೇ ತೀರ್ಮಾನ ಆಗಬೇಕು ಹೊರತು ರಾಜ್ಯಪಾಲರ ಮನೆಯಲ್ಲಾಗಲಿ, ರಾಜಭವನದಲ್ಲಾಗಲಿ, ರಾಜ್ಯಪಾಲರ ಅಂಗಳದಲ್ಲಾಗಲಿ ತೀರ್ಮಾನ ಆಗೋದು ಸರಿ ಇಲ್ಲ ಅನ್ನೋಂಥ ಒಂದು ಐತಿಹಾಸಿಕ ತೀರ್ಮಾನವನ್ನು ಸುಪ್ರೀಂ ಕೋರ್ಟ್ ಕೊಟ್ಟ ನಂತರ ಇವತ್ತು ಪರಿಸ್ಥಿತಿ ಸ್ವಲ್ಪ ಬದಲಾವಣೆ ಆಗಿದೆ. ಹಾಗಾಗಿ ಶಾಸನಸಭೆಗಳಿಗೆ ಮತ್ತು ಸಂಸತ್ತಿಗೆ ನಿಜವಾಗಿರಬೇಕಾದಂಥ ಭದ್ರತೆ ಮತ್ತು ಒಂದು ಟೆನ್ಯೂರ್ನ ಗ್ಯಾರಂಟಿ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಯಿತು. ರಾಜೀವ್ ಗಾಂಧಿಯವರು 85ನೇ ಇಸ್ವಿನಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಅಂತಂದರು. ಅದಾದ ನಂತರ ಅನೇಕ ತಿದ್ದುಪಡಿಗಳು ಅದಕ್ಕಾಗಿದ್ದಾವೆ. ಈಗ ಮೂರನೇ ಎರಡು ಬಹುಮತ ಇದ್ದರೆ ಮಾತ್ರ ಒಂದು ಪಕ್ಷದಿಂದ ಹೊರಗೆ ಹೋಗ್ಬೋದೇ ಹೊರತು ಶಾಸಕರು ಇಲ್ಲದೆ ಹೋದರೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಈಗ ಒಂದು ಹೊಸ ಸವಾಲನ್ನು ನಾವು ಎದುರಿಸ್ತಾ ಇದ್ದೇವೆ. ಅದು ಅಂದರೆ ಇದುವರೆಗೆ ಕಳೆದ ಒಂದು 7-8 ವರ್ಷ 10 ವರ್ಷದವರೆಗೆ ಚುನಾವಣೆಯನ್ನು ಬಹುಮತದ ಮೇಲೆ ಗೆಲ್ಲುವಂಥದ್ದು ಬೇಕಿತ್ತು. ಅವರೇ ಬಹುಮತ ಯಾರಿಗೆ ಬರ್ತೋ ಅವರು ಸರ್ಕಾರ ರಚನೆ ಮಾಡಬೇಕಾಗಿತ್ತು. ಅದು ಎಲೆಕ್ಟೆಡ್ ಡೆಮಾಕ್ರಸಿ ಆಗಿತ್ತು, ಎಲೆಕ್ಟೆಡ್ ಮೆಜಾರಿಟಿ ಆಗಿತ್ತು. ಆದರೆ ಈಗ ಮ್ಯಾನುಫ್ಯಾಕ್ಚರಿಂಗ್ ಮೆಜಾರಿಟಿ ಅನ್ನೋದೊಂದು ಹೊಸದಾಗಿ ಶುರುವಾಗಿದೆ. ಅಂದರೆ ಬಹುಮತ ಇಲ್ಲದೇ ಹೋದರೂ ಕೂಡ ಹೆಚ್ಚು ಸಂಖ್ಯೆಯಲ್ಲಿರುವವ್ರನ್ನ ರಾಜೀನಾಮೆ ಕೊಡಿಸುವಂಥದ್ದು, ಅವರನ್ನು ಮತ್ತೆ ಉಪಚುನಾವಣೆ ನಡೆಸುವಂಥದ್ದು, ಶಾಸನ ಸಭೆಯ ಬಹುಮತದ ಸಂಖ್ಯೆಯನ್ನೇ ರಾಜೀನಾಮೆ ಕೊಡಿಸೋದ್ರ ಮುಖಾಂತರ ಇಳಿಸಿ ಅದಾದ ನಂತರ ಸರ್ಕಾರ ರಚನೆ ಮಾಡಿ ನಂತರ ಚುನಾವಣೆ ಮಾಡಿ ಅದು ಸರ್ಕಾರ ರಚನೆ ಮಾಡುವಂಥ ಒಂದು ಪ್ರವೃತ್ತಿ ಕರ್ನಾಟಕದಲ್ಲೂ ಆಯಿತು, ಮಹಾರಾಷ್ಟ್ರದಲ್ಲೂ ಆಯಿತು, ಮಧ್ಯಪ್ರದೇಶದಲ್ಲಾಯಿತು, ಗೋವಾದಲ್ಲಾಯಿತು, ಮತ್ತು ಇತರ ಅನೇಕ ಪೂರ್ವೋತ್ತರ ರಾಜ್ಯಗಳಲ್ಲಂತೂ ಭಾಳಷ್ಟಾಗಿದ್ದಾವೆ. ಇವೆಲ್ಲವನ್ನು ಕೂಡ ನೋಡಿದಾಗ ಸಂವಿಧಾನ 75ನೇ ವರ್ಷದಲ್ಲಿ ವಿಶೇಷವಾಗಿ ಚುನಾಯಿತ ಪ್ರತಿನಿಧಿಗಳಿಂದಲೇ ಒಂದು ದೊಡ್ಡ ಸವಾಲನ್ನು ಎದುರಿಸ್ತಾ ಇದೆ ಅನ್ನೋದು ಅಷ್ಟೇ ಸತ್ಯವಾಗಿರುವಂಥ ವಿಚಾರ. ಕೇಂದ್ರದಲ್ಲಿ ಬಹುಮತ ಪಡೆದಿರುವಂಥ ಒಂದು ಸರ್ಕಾರ ಮನಸ್ಸು ಮಾಡಿದರೆ ರಾಜ್ಯ ಸರ್ಕಾರಗಳನ್ನು ದುರ್ಬಲಗೊಳಿಸ್ಬೋದು, ಅಸ್ಥಿರಗೊಳಿಸ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆಗಳು. ಹಾಗಾಗಿ ಅದರ ಜೊತೆ ಜೊತೆಗೆ ಈಗ ಸಂವಿಧಾನದ ಅಡಿನಲ್ಲಿ ರಚನೆ ಆಗಿರುವಂಥ ಸಂಸ್ಥೆಗಳಾದಂಥ ಚುನಾವಣಾ ಆಯೋಗ ಇರ್ಬೋದು, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಇರ್ಬೋದು, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಆಮೇಲೆ ಚುನಾವಣಾ ಆಯೋಗ ಇರ್ಬೋದು ಮತ್ತು ಇತರ ಅನೇಕ ಸಂಸ್ಥೆಗಳು, ಸುಪ್ರೀಂ ಕೋರ್ಟು ಕೂಡ ಇರ್ಬೋದು. ಇಂಥ ಅನೇಕ ಸಂಸ್ಥೆಗಳನ್ನು ಅವರ ಕರ್ತವ್ಯವನ್ನು ಸಂವಿಧಾನಕ್ಕೆ ಅನುಗುಣವಾಗಿ ಮಾಡಲಿಕ್ಕೆ ಆಗದೇ ಇರುವಂಥ ಒಂದು ಸ್ಥಿತಿ ನಿರ್ಮಾಣ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಇದರಲ್ಲಿ ರಿಸರ್ವ್ ಬ್ಯಾಂಕು ಕೂಡ ಸೇರಿಕೊಳ್ತದೆ. ನೋಟನ್ನು ಅಮಾನ್ಯೀಕರಣ ಮಾಡಿದಂಥ ಸಂದರ್ಭದಲ್ಲಿ ರಿಸರ್ವ್ ಬ್ಯಾಂಕಿನ ಅಭಿಪ್ರಾಯವನ್ನೇ ಪಡೆದೇ ಕೊನೆಯ ಗಳಿಗೆಯಲ್ಲಿ ನಾಮಕಾವಸ್ಥೆ ಒಂದು ಅಭಿಪ್ರಾಯವನ್ನು ಪಡೆದ ನಂತರ ಗುಜರಾತ್ನವರೇ ಆದಂಥ ಊರ್ಜಿತ್ ಪಟೇಲ್ ಅವರು ರಿಸರ್ವ್ ಬ್ಯಾಂಕ್ ಗವರ್ನರ್ಶಿಪ್ಪಿಗೆ ರಾಜೀನಾಮೆ ಕೊಟ್ಟಿರುವಂಥ ಇತಿಹಾಸವೂ ಕೂಡ ಇದೆ. ಹಾಗಾಗಿ ಸ್ವಾತಂತ್ರ್ಯದ ನಂತರ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ರಿಸರ್ವ್ ಬ್ಯಾಂಕಿನಲ್ಲೂ ಕೂಡ 2-3 ಗವರ್ನರ್ಗಳು ಬದಲಾವಣೆ ಆಗಿರುವಂಥ, ಅದೇ ರೀತಿ ನೆಹರೂರವರ ಕಾಲದಲ್ಲಿ ಪ್ರಾರಂಭ ಆದಂಥ ರಾಜ್ಯಗಳಿಗೆ ಒಂದು ಧ್ವನಿ ಕೊಡುವಂಥ ಪ್ಲ್ಯಾನಿಂಗ್ ಕಮಿಷನ್ ಏನಿತ್ತು ಅದು ಕೂಡ ನೀತಿ ಆಯೋಗ ಆಯಿತು. ಎಲ್ಲಿ ಮಟ್ಟಿಗೆ ಈಗಾಗಿದೆ ಅಂದರೆ ಸುಪ್ರೀಂ ಕೋರ್ಟು ಒಂದು ತೀರ್ಮಾನದಲ್ಲಿ ಚುನಾವಣಾ ಆಯೋಗದಲ್ಲಿ ಸದಸ್ಯರನ್ನು ಮತ್ತು ಮುಖ್ಯ ಚುನಾವಣಾ ಆಯುಕ್ತರನ್ನು ನೇಮಕ ಮಾಡುವಂಥ ವಿಚಾರದಲ್ಲಿ ಪ್ರಧಾನಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ಮತ್ತು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಇರಬೇಕು ಅಂತ ತೀರ್ಮಾನ ಕೊಟ್ಟು ಆ ರೀತಿ ತೀರ್ಮಾನ ಮಾಡಬೇಕು ಅಂತ ಸಂಸತ್ತಿಗೆ ನಿರ್ದೇಶನ ಕೊಟ್ಟ ನಂತರವೂ ಕೂಡ ಇತ್ತೀಚೆಗೆ ಸಂಸತ್ತಿನಲ್ಲಿ ಅದನ್ನು ಬದಲಾಯಿಸಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಯಾವುದೇ ಪಾತ್ರ ಇಲ್ಲದೆ ಪ್ರಧಾನಮಂತ್ರಿಗಳು, ಮತ್ತೊಬ್ಬ ಸಚಿವರು ಮತ್ತು ವಿರೋಧ ಪಕ್ಷದ ನಾಯಕರು ಅಷ್ಟೇ ಇರುವಂಥ ಕಾನೂನನ್ನು ಕೂಡ ಮಾಡಿದ್ದಾರೆ. ಅದು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಪ್ರಶ್ನಿಸಲ್ಪಟ್ಟು ತೀರ್ಮಾನಕ್ಕೆ ಬಾಕಿ ಇದೆ. ಇಂಥ ಅನೇಕ ವಿಚಾರಗಳಲ್ಲಿ ಕೂಡ Central Bureau of Investigation, Enforcement ಡೈರೆಕ್ಟರೇಟ್ಗಳು ಕೂಡ ಆಡಳಿತ ಪಕ್ಷದ ಒಂದು ವಿಭಾಗವೇನು ಅನ್ನುವಂಥ ರೀತಿಯಲ್ಲಿ ರಾಷ್ಟ್ರದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಿರೋದು ನೋಡಿದರೆ, ಯಾವ್ಯಾವ ಸಂಸ್ಥೆಗಳಿಗೆ ಸಂವಿಧಾನ ಸ್ವಾಯತ್ತೆಯನ್ನು ಕೊಟ್ಟಿತ್ತೋ, ಸ್ವಾತಂತ್ರ್ಯವನ್ನು ಕೊಟ್ಟಿತ್ತೋ ಆ ಸಂಸ್ಥೆಗಳೆಲ್ಲವೂ ಕೂಡ ದುರ್ಬಲ ಆಗ್ತಾ ಇರುವಂಥದ್ದು ಮತ್ತು ತನ್ನ ಸ್ಥಾಪಿತ ಉದ್ದೇಶಕ್ಕೆ ಅನುಗುಣವಾಗಿ ಕೆಲಸ ಮಾಡದೇ ಇರತಕ್ಕಂಥ ಸ್ಥಿತಿಯನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ಚುನಾವಣಾ ಆಯೋಗವನ್ನು ಕೂಡ ಚುನಾವಣೆ ದಿನಾಂಕಗಳನ್ನು ನಿಗದಿ ಮಾಡುವಂಥ ವಿಚಾರದಲ್ಲಾಗಲಿ ಅಥವಾ ಬೇರೆ ಬೇರೆ ಚುನಾವಣೆಯ ಸಂಬಂಧಪಟ್ಟಂಥ ಪ್ರಕ್ರಿಯೆಗಳನ್ನು ಮಾಡುವಂಥ ಸಂದರ್ಭದಲ್ಲಾಗಲಿ ಆಡಳಿತ ಪಕ್ಷಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲೇ ಕಾರ್ಯನಿರ್ವಹಿಸ್ತಾ ಇದೆಯೇ ಹೊರತಾಗಿ ಈ ಸಂವಿಧಾನಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂಥೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ರಿಸರ್ವ್ ಬ್ಯಾಂಕಿನ ಉದಾಹರಣೆ, ಚುನಾವಣಾ ಆಯೋಗದ ಉದಾಹರಣೆ, ED, ITಗಳ ಉದಾಹರಣೆ ಮತ್ತು ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ನು ಈ ಥರದ್ದೆಲ್ಲ ನೋಡಿದಂಥ ಸಂದರ್ಭದಲ್ಲೂ ಕೂಡ ಸುಪ್ರೀಂ ಕೋರ್ಟನ್ನು ಕೂಡ ಇದು ಹೊರತುಪಡಿಸಿಲ್ಲ. ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗಳನ್ನ ನ್ಯಾಯಾಂಗವನ್ನು. ಕಾರಣ ಅಂತೇಳಂದರೆ, ಯಾರನ್ನು ನ್ಯಾಯಾಧೀಶನಾಗಿ ನೇಮಕ ಮಾಡಬೇಕು ಅಂಥೇಳಿ ಕೊಲೆಜಿಯಂಗಳು, ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಕಳಿಸಿರೋಂಥದ್ದನ್ನ ವರ್ಷಗಟ್ಟಲೆ ಅದನ್ನು ಮಾಡದೆ ಬಾಕಿ ಇಟ್ಟಿರ್ತಕ್ಕಂಥ ಅನೇಕ ಪ್ರಕರಣಗಳಿದ್ದು, ಸುಪ್ರೀಂ ಕೋರ್ಟು ಕೂಡ ಇದರಿಂದ ಸಿಟ್ಟಾಗಿ ಅನೇಕ ನಿರ್ದೇಶನಗಳನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿರುವಂಥದ್ದು ಕೂಡ ಪ್ರಪ್ರಥಮವಾಗಿ ಆಗಿರತಕ್ಕಂಥ ಅನುಭವ ಇದು. ಒಂದು ರೀತಿಯಲ್ಲಿ ಅಘೋಷಿತವಾಗಿರುವಂಥ ತುರ್ತು ಪರಿಸ್ಥಿತಿ ಬಂದಿದೆಯೇನೋ ಅನ್ನೋಂಥ ಭಾವನೆ ಯಾರಿಗಾದರೂ ಬಂದಿದ್ದರೆ ಅದು ಅವರ ತಪ್ಪಲ್ಲ, ಇವತ್ತು ಆ ರೀತಿಯ ಪರಿಸ್ಥಿತಿ ಇದೆ. ಅದರ ಜೊತೆ ಜೊತೆಗೆ ಕೆಲವು ಸಂವಿಧಾನದಡಿಲೇ ರಚನೆ ಆಗಿರುವಂಥ ಕಾನೂನುಗಳನ್ನೇ ಬಳಸಿಕೊಂಡು ಪ್ರಶ್ನೆ ಮಾಡುವ ಹಕ್ಕನ್ನು ದಮನ ಮಾಡುವಂಥ ಒಂದು ಪ್ರಯತ್ನವೂ ಕೂಡ ನಡೀತಾ ಇದೆ. ವಿಶೇಷವಾಗಿ ರಾಷ್ಟ್ರದ್ರೋಹದ ಒಂದು ಕಲಂ ಏನಿದೆ ನಮ್ಮ ಕ್ರಿಮಿನಲ್ ಲಾದಲ್ಲಿ, ಅದನ್ನು ಬಳಸಿಕೊಂಡು ಯಾರ್ಯಾರು ಪ್ರಶ್ನೆ ಮಾಡ್ತಾರೆ, ಯಾರ್ಯಾರು ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಹಾಕ್ತಾರೆ, ಯಾರ್ಯಾರು ನಾಯಕರಿಗೆ ಪ್ರಶ್ನೆಗಳನ್ನ ಹಾಕ್ತಾರೆ, ಅವರೆಲ್ಲರ ಮೇಲೂ ಕೂಡ ರಾಷ್ಟ್ರ ಮತ್ತು ರಾಷ್ಟ್ರದ ಚುನಾಯಿತ ಪ್ರತಿನಿಧಿಗಳನ್ನ ಸಮೀಕರಿಸಿ ಅವರಿಬ್ಬರು ಒಂದೇ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಆದರೆ ರಾಷ್ಟ್ರದ್ರೋಹದ ಕಾನೂನೇನಿದೆ ಅದು ರಾಷ್ಟ್ರಕ್ಕೆ ವಿರುದ್ಧವಾಗಿ ಏನಾದರೂ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ಅದನ್ನು ಬಳಕೆ ಮಾಡಬೇಕೇ ಹೊರತು ಚುನಾಯಿತ ಪ್ರತಿನಿಧಿಗೆ ಪ್ರಧಾನಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಇನ್ನೊಬ್ಬರಾಗಲಿ ಆ ಸಂದರ್ಭದಲ್ಲಿ ಬಳಕೆ ಮಾಡತಕ್ಕಂಥದ್ದು ಅಲ್ಲ ಅವು ಯಾವುವು ಕೂಡ. ಹಾಗಾಗಿ ಅದನ್ನು ಕೂಡ ಈಗ ಬಳಕೆ ಮಾಡುವಂಥ ಒಂದು ಪರಿಪಾಠ ಪ್ರಾರಂಭ ಆಗಿದೆ. ಅನೇಕ ಜನ ಚಿಂತಕರು, ಸಾಹಿತಿಗಳು, ಪತ್ರಕರ್ತರು, ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡ್ಕೊಂಡವರು ಅನೇಕ ಜನ ಮೊಕದ್ದಮೆಗಳನ್ನ ಎದುರಿಸ್ತಾ ಇದ್ದಾರೆ, ಜೈಲಿನಲ್ಲಿದ್ದಾರೆ. ಈ ಥರ ಪರಿಸ್ಥಿತಿಯೂ ಕೂಡ ಇದೆ. ಇವೆಲ್ಲವಕ್ಕೂ ಕೂಡ ಪರಿಹಾರ ಕೊಡಬೇಕು ಅಂತಂದರೆ ಇರುವಂಥ ಒಂದೇ ಒಂದು ವೇದಿಕೆ ಅಂದರೆ ಅದು ಸಂಸತ್ತು. ಈ ಸಂಸತ್ತು ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋದನ್ನು ನಾವು ಕಳೆದ ಒಂದು 9-10 ವರ್ಷಗಳಿಂದ ನೋಡಿದಂಥ ಸಂದರ್ಭದಲ್ಲಿ ಸಂಸತ್ತಿನಲ್ಲಿದ್ದಂಥ ಮುಕ್ತವಾಗಿರುವಂಥ ಚರ್ಚೆ, ಪ್ರತಿಯೊಂದಕ್ಕೂ ಪ್ರಧಾನಿ ಅಥವಾ ಮುಖ್ಯಸ್ಥರು ಬಂದು ಚರ್ಚೆ ಮಾಡುವಂಥ ವಿಚಾರ ಇವ್ಯಾವು ಕೂಡ ಇವತ್ತು ಕಾಣ್ತಾ ಇಲ್ಲ. ಮಣಿಪುರದಲ್ಲಿ ಕಳೆದ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲದಿಂದ ನಡೀತಾ ಇರುವಂಥ ಸ್ಥಳೀಯವಾದಂಥ ಜಾತಿ ಉಪಜಾತಿಗಳಿಗೆ ಸಂಬಂಧಪಟ್ಟಂಥ ಸಂಘರ್ಷದ ವಿಚಾರದಲ್ಲಿ ಪ್ರಧಾನಮಂತ್ರಿಗಳು ಮಣಿಪುರಕ್ಕೂ ಭೇಟಿ ಕೊಡಲಿಲ್ಲ ಅಥವಾ ಮಣಿಪುರದ ಬಗ್ಗೆ ಸಂಸತ್ನಲ್ಲಿ ಚರ್ಚೆ ಆಗಲಿಕ್ಕೂ ಅವಕಾಶ ಕೊಡಲಿಲ್ಲ. ಅದೇ ರೀತಿ ಇತ್ತೀಚೆಗೆ ನಡೆದಂಥ ಒಂದು ಘಟನೆ ಅಂತೇಳಂದರೆ, ಕ್ರಿಮಿನಲ್ ಪ್ರೊಸೀಜರ್ ಕೋಡಿಗೆ ಮತ್ತು ಇಂಡಿಯನ್ ಪೀನಲ್ ಕೋಡಿಗೆ ಕೆಲವು ತಿದ್ದುಪಡಿಗಳನ್ನು ತಂದು ಹೊಸ ಕಾನೂನನ್ನೇ ತಂದರು. ಅದನ್ನು ಭಾರತೀಕರಣಗೊಳಿಸ್ತಾ ಇದ್ದೇವೆ, ಅದು ಬ್ರಿಟಿಷರ ಪಳೆಯುಳಿಕೆ ಅನ್ನೋಂಥ ಒಂದು ಮಾತನ್ನು ಹೇಳಿ ಹೊಸದಾಗಿ ಎಲ್ಲ ಹಿಂದಿ ಪದಗಳನ್ನು ಬಲಾತ್ಕಾರವಾಗಿ ಅದರಲ್ಲಿ ತುರುಕಿ ಬದಲಾವಣೆ ತಂದರು. ಅದನ್ನು ಚರ್ಚೆ ಆಗಬೇಕು ಅಂತ ಹೇಳುವಂಥ ಸಂದರ್ಭದಲ್ಲಿರ್ಬೋದು, ಅಥವಾ ಸಂಸತ್ತಿನ ಮೇಲೆ ಅಟಲ್ಜಿಯವರು ಪ್ರಧಾನಿಯಾಗಿರುವಂಥ ಸಂದರ್ಭದಲ್ಲಿ ನಡೆದಂಥ ದಾಳಿಗಿಂತ ಅದೇ ಪ್ರಮಾಣದ ಮತ್ತೊಂದು ಪ್ರಕರಣ ಇತ್ತೀಚೆಗೆ ನಡೀತು. ಇಬ್ಬರು ಯುವಕರು, ಕರ್ನಾಟಕದಲ್ಲೂ ಒಬ್ಬನು ಸೇರಿದಾಗ ಇಬ್ಬರು ಯುವಕರು ಕೇರಳದಲ್ಲಿದ್ದವರು ಸಂಸತ್ತಿನ ಒಳಗೆ ಜಿಗಿದು ಅಲ್ಲಿ ಏನೋ ಒಂದು ಹಳದಿ ಬಣ್ಣದ ಗ್ಯಾಸನ್ನು ಬಿಟ್ಟು ಏನೋ ಮಾಡಿ ಒಂದು ದೊಡ್ಡದಾದಂಥ ಆತಂಕವನ್ನೇ ನಿರ್ಮಾಣ ಮಾಡಿದರು. ಅದು ಹೇಗಾಯಿತು, ಆ ಯುವಕರು ಹೇಗೆ ಒಳಗೆ ಹೋದರು, ಅವರು ಆ ಗ್ಯಾಸನ್ನು ತೆಗೆದುಕೊಂಡು ಹೋಗಲಿಕ್ಕೆ ಹೇಗೆ ಅವಕಾಶ ಆಯಿತು, ಯಾರು ಸೆಕ್ಯೂರಿಟಿಯವರು ಅವ್ರನ್ನ ಒಳಗೆ ಬಿಟ್ಟರು, ಅದಕ್ಕೆ ಅವರಿಗೆ ಪಾಸ್ ಕೊಟ್ಟಂಥ ಸಂಸದರ ಜವಾಬ್ದಾರಿನೋ ಅಥವಾ ಪಾರ್ಲಿಮೆಂಟ್ನಲ್ಲಿರುವಂಥ ಒಂದು ಸೆಕ್ಯೂರಿಟಿಯ ವ್ಯವಸ್ಥೆ ವೈಫಲ್ಯ ಆಗಿದೆಯೋ, ಗೃಹ ಸಚಿವರಿಗೆ ಅಥವಾ ಪ್ರಧಾನಮಂತ್ರಿಗಳಿಗೆ ಇಂಟೆಲಿಜೆನ್ಸ್ನವರು ಇದ್ರ ಬಗ್ಗೆ ಏನೂ ಮಾಹಿತಿನೇ ಕೊಟ್ಟಿರಲಿಲ್ವೋ, ಇದೊಂದು ದೊಡ್ಡ ಲೋಪ, ಇದನ್ನು ಚರ್ಚೆ ಆಗಬೇಕು ಅಂಥೇಳಿ ಪ್ರತಿಪಕ್ಷಗಳು ಬಯಸಿದಂಥ ಸಂದರ್ಭದಲ್ಲೂ ಕೂಡ ಎರಡೂ ಸದನಗಳಲ್ಲಿರ್ತಕ್ಕಂಥ ಬಹುತೇಕ ಪ್ರತಿಪಕ್ಷದ ಸಂಸದರನ್ನು ಸಂಸತ್ತಿನಿಂದ ಅಧಿವೇಶನ ಮುಗಿಯುವವರೆಗೆ ಅಮಾನತು ಮಾಡಲಾಯಿತೇ ಹೊರತಾಗಿ ಅವರ ಚರ್ಚೆಗೆ ಕೊನೆಗೂ ಅವಕಾಶವೇ ಸಿಗಲಿಲ್ಲ. ಯಾವ ಒಂದು ಸಂಸತ್ತು ಇಂಥ ಒಂದು ಮಹತ್ತರವಾದಂಥ ವಿಷಯಕ್ಕೆ ಚರ್ಚೆಗೆ ವೇದಿಕೆ ಆಗಬೇಕಿತ್ತು, ಅದಾಗಲಿಲ್ಲ. ಆದರೆ ಪರಿಸ್ಥಿತಿ ಹಿಂದಿನ ಸಂದರ್ಭದಲ್ಲಿ ಬೇರೆಯೇ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಸಂಸತ್ತಿನ ಮೇಲೆ ನಡೆದಂಥ ದಾಳಿಯ ವಿಚಾರದಲ್ಲಿ ಸುಮಾರು ಒಂದು ವಾರಗಳ ಕಾಲ ಸಂಸತ್ತಿನಲ್ಲಿ ವಿಶದವಾಗಿರ್ತಕ್ಕಂಥ ಚರ್ಚೆ ನಡೆದು ಆಡಳಿತ ಪ್ರತಿಪಕ್ಷಗಳು ಭಾಗವಹಿಸಿ ಒಂದು ಪ್ರಜಾಪ್ರಭುತ್ವದ ಒಂದು ಮೆರುಗನ್ನು ಎತ್ತಿ ಹಿಡಿಯುವಂಥ ಕೆಲಸ ಅವತ್ತಾಗಿತ್ತು. ಆದರೆ ಇವತ್ತು ಯಾಕೆ ಆಗಲಿಲ್ಲೋ ಗೊತ್ತಾಗಲಿಲ್ಲ. ಬಹುತೇಕ ಯಾವುದಾದ್ರೂ ಲೋಪಗಳಿದ್ದರೆ ಅದು ಸಾರ್ವಜನಿಕರ ಗಮನಕ್ಕೆ ಬರಬಾರ್ದು ಅನ್ನೋಂಥ ಉದ್ದೇಶದಿಂದ ಚರ್ಚೆಗೆ ಅವಕಾಶ ಆಗಲಿಲ್ಲೋ ಏನೋ ಗೊತ್ತಿಲ್ಲ. ಹಾಗಾಗಿ ಯಾವ ಒಂದು ನಿರೀಕ್ಷೆಯನ್ನು ಸಂಸತ್ತಿನ ಬಗ್ಗೆ ಜನ ಇಟ್ಕೊಂಡಿದ್ರೋ ಆ ನಿರೀಕ್ಷೆಗಳು ಕ್ರಮೇಣ ಹುಸಿ ಆಗ್ತಾ ಹೋಗ್ತಾ ಇದ್ದಾವೆ. ಮತ್ತು ಬಹುತೇಕ ಸ್ವಲ್ಪ ಕ್ಲಿಷ್ಟಕರವಾಗಿರ್ತಕ್ಕಂಥ ವಿಷಯಗಳನ್ನು, ನಿಷ್ಠುರವಾಗಿರುವಂಥ ನಿರ್ಧಾರ ತೆಗೆದುಕೊಳ್ಳಬೇಕಂಥ ಸಂದರ್ಭದಲ್ಲಿ ಬಹುತೇಕ ಇವತ್ತಿನ ಶಾಸನ ಸಭೆಗಳು ಮತ್ತು ಸಂಸತ್ತು ಅದನ್ನು ಆ ಜವಾಬ್ದಾರಿಯನ್ನು ನಿರ್ವಹಿಸದೆ ಕೋರ್ಟ್ಗಳು ತೀರ್ಮಾನ ಮಾಡಲಿಕ್ಕೆ ಬಿಡುವಂಥ ಒಂದು ಪ್ರವೃತ್ತಿಯೂ ಕೂಡ ಇತ್ತೀಚಿನ ದಿನದಲ್ಲಿ ಪ್ರಾರಂಭ ಆಗಿದೆ. ಅದನ್ನು ಭಾಳಷ್ಟು ಜನ ಜುಡಿಷಿಯಲ್ ಆ್ಯಕ್ಟಿವಿಸಮ್ ಅಂತೇಳಿ ಹೇಳ್ತಾರೆ. ಆದರೆ ನನಗನ್ನಿಸ್ತದೆ ಅದು ಜುಡಿಷಿಯಲ್ ಆ್ಯಕ್ಟಿವಿಸಮ್ಗಿಂತ ಹೆಚ್ಚಾಗಿ ಶಾಸನ ರಚನೆ ಮಾಡುವಂಥ ಅಧಿಕಾರ ಇರುವಂಥ ಶಾಸಕಾಂಗದ ಕರ್ತವ್ಯ ಲೋಪನೇ ಅದು ಮುಖ್ಯವಾಗಿರುವಂಥ ಕಾರಣ. ಹಾಗೆ ಅನೇಕ ವಿಚಾರಗಳಲ್ಲಿ ಈಗ ಸುಪ್ರೀಂ ಕೋರ್ಟ್ನ ತೀರ್ಮಾನ ಎಲ್ಲರ ಮೇಲೆ ಅದು ಬದ್ಧತೆ ಇರ್ತದೆ ಮತ್ತು ಅನ್ವಯ ಆಗ್ತದೆ. ಆ ರೀತಿಯ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡುವಂಥ ಒಂದು ಪ್ರವೃತ್ತಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ನನ್ನ ದೃಷ್ಟಿನಲ್ಲಿ 75ನೇ ವರ್ಷಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ಸಂವಿಧಾನ ಒಂದು ಸವಾಲಿನ ಸಂದರ್ಭವನ್ನು ಸಂವಿಧಾನ ಎದುರಿಸ್ತಾ ಇದೆ. ಅದು ಸಂಸತ್ತು ಮತ್ತು ಶಾಸನ ಸಭೆಗಳು ಕಾರ್ಯನಿರ್ವಹಿಸ್ತಿರುವಂಥ ರೀತಿ. ಎರಡನೇದು, ಅವು ಕರ್ತವ್ಯ ನಿರ್ವಹಿಸಲೇಬೇಕಾದಷ್ಟು ದಿನಗಳಷ್ಟು ಕಾಲ ಅದು ಕರ್ತವ್ಯ ನಿರ್ವಹಿಸದೆ ಕೆಲವೇ ದಿನಗಳ ಕಾಲ ಮಾತ್ರ ಅದು ನಡೆದು ಬಹುತೇಕ ಸಂದರ್ಭದಲ್ಲಿ ಗಲಾಟೆ, ಗೊಂದಲ ಅಥವಾ ಪ್ರತಿಪಕ್ಷದ ಸದಸ್ಯರನ್ನು ಹೊರಗಾಕುವಂಥ ಒಂದು ಪ್ರವೃತ್ತಿಯಿಂದಾಗಿ ಅದಕ್ಕೆ ಇದ್ದಂಥ ಒಂದು ಕಾಲದಲ್ಲಿದ್ದಂಥ ಮಹತ್ವ ಇವತ್ತು ಕಡಿಮೆ ಆಗ್ತಾ ಇರೋಂಥದ್ದು ಅಷ್ಟೇ ಸತ್ಯ. ಹಾಗಾಗಿ ಸಂವಿಧಾನದ ಆಶಯವನ್ನು ಪೂರ್ಣಗೊಳಿಸಲಿಕ್ಕೆ ಸಾಧ್ಯ ಆಗದೆ ಹೋದರೆ ಅದನ್ನು ನನ್ನ ಪ್ರಕಾರ ಅದನ್ನು ಮೊದಲನೇ ಜವಾಬ್ದಾರಿ ಇವತ್ತು ಚುನಾಯಿತ ಪ್ರತಿನಿಧಿಗಳು, ಶಾಸನಸಭೆ ಮತ್ತು ಸಂಸತ್ತು ಹೊರಬೇಕಾಗ್ತದೆ. ಮತ್ತು ಮಾಧ್ಯಮವೂ ಕೂಡ ಭಾಳ ಪ್ರಮುಖವಾದ ಪಾತ್ರ ವಹಿಸಬೇಕು. ನಾಲ್ಕನೇ ಅಂಗ ಪ್ರಜಾಪ್ರಭುತ್ವದ ಅಂತ ಹೇಳ್ತಾರೆ. ಆದರೆ ಮಾಧ್ಯಮಗಳು ಕೂಡ ಇವತ್ತು ಬಹುತೇಕ ಮಾಧ್ಯಮಗಳನ್ನು ಅವರ ಯಾವ ಮಾಧ್ಯಮಗಳನ್ನು ನಡೆಸ್ತಾ ಇದ್ದಾರೋ ಅವುಗಳನ್ನೆಲ್ಲ ಬಂಡವಾಳಶಾಹಿಗಳು, ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳು ಕೊಳ್ಳುವಂಥ ಮತ್ತು ಅದನ್ನು ನಿಯಂತ್ರಣ ಮಾಡುವಂಥ ಒಂದು ಪ್ರವೃತ್ತಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ. ಬಹುತೇಕ ಈ ಭಾರತದಲ್ಲಿರುವಂಥ ಇಂಗ್ಲೀಷು ಮತ್ತು ಹಿಂದಿಯ ನ್ಯೂಸ್ ಚಾನೆಲ್ಗಳು, ಕನ್ನಡ ನ್ಯೂಸ್ ಚಾನೆಲ್ಲು ಸೇರಿದಾಗೆ ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಗಳ ಒಡೆತನಕ್ಕೆ ಸೇರಿರೋದ್ರಿಂದ ಅವುಗಳಿಂದ ಕೂಡ ನಾವು ಭಾಳ ಒಂದು ದೊಡ್ಡ ನಿರೀಕ್ಷೆಯನ್ನು ಮಾಡಲಿಕ್ಕೆ ಈಗ ಸಾಧ್ಯ ಆಗೋದಿಲ್ಲ. ಕಾರಣ ಅಂತೇಳಂದರೆ, ಅಂತಿಮವಾಗಿ ಅದು ಒಂದು ಉದ್ಯಮ ಅಂತೇಳಿ ಪರಿಗಣಿಸಿದರೆ, ಅದೊಂದು ವ್ಯಾಪಾರ ಉದ್ಯಮ ಅಂಥೇಳಿ ಪರಿಗಣಿಸೋದ್ರಿಂದ ಉದ್ಯಮ ಅಂತ ವ್ಯಾಪಾರ ಅಂತ ಪರಿಗಣಿಸಿದ ನಂತರ ಲಾಭವೇ ಮುಖ್ಯ ಆಗ್ತದೆ. ಹಾಗಾಗಿ ಆ ರೀತಿಯ ಒಂದು ಧೋರಣೆಯೂ ಕೂಡ ಕಾಣ್ತದೆ. ಹಾಗಾಗಿ ಮಾಧ್ಯಮಗಳು ಪ್ರಶ್ನೆ ಮಾಡ್ತಾ ಇಲ್ಲ, ಜೊತೆಗೆ ಜನಪ್ರತಿನಿಧಿಗಳು ಕೂಡ ಪ್ರಶ್ನೆ ಮಾಡಲಿಕ್ಕೆ ವೇದಿಕೆ ಸಿಗ್ತಾ ಇಲ್ಲ. ಸಂಸತ್ತಿನ ಸಂವಿಧಾನದ ಅಡಿನಲ್ಲಿ ರಚನೆ ಆಗಿರುವಂಥ ಅನೇಕ ಸಂಸ್ಥೆಗಳು ಕೂಡ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುವಂಥ ಸ್ವಾತಂತ್ರ್ಯವನ್ನು ಕೂಡ ಅವು ಪಡೆದಿಲ್ಲ. ಇಂಥ ಸಂದರ್ಭದಲ್ಲಿ ಸಂವಿಧಾನವನ್ನು ಕಟ್ಟುನಿಟ್ಟಾಗಿ ಅಕ್ಷರಶಃ ಜಾರಿಗೆ ತರಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ನೊಂದು ಮಾತನ್ನು ಹೇಳಿದರು, ಅದು ಈ ದೇಶದ ಸಂವಿಧಾನ ಇದೆ, ಅದು ಪರಿಪೂರ್ಣವಾಗಿರ್ತಕ್ಕಂಥ ಪರಿಪಕ್ವವಾಗಿರ್ತಕ್ಕಂಥ ಸಂವಿಧಾನವೇ ಆಗಿದೆ. ಅದು ಪ್ರಪಂಚದಲ್ಲಿರುವಂಥ ಎಲ್ಲ ಒಳ್ಳೆಯ ಅಂಶಗಳನ್ನ ಬಳಸಿಕೊಂಡು ನಮಗೆ ಸೂಕ್ತ ಆಗುವಂಥ ರೀತಿಯಲ್ಲಿ ನಾವು ಅದನ್ನು ರಚನೆ ಮಾಡಿದ್ದೇವೆ. ಅಕಸ್ಮಾತಾಗಿ ಈ ಒಳ್ಳೆಯ ಸಂವಿಧಾನ ಮುಂದೆ ಅದರ ಸ್ಥಾಪಿತ ಉದ್ದೇಶಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸದೆ ಹೋದರೆ ಅದು ಸಂವಿಧಾನದ ತಪ್ಪಾಗೋದಿಲ್ಲ. ಸಂವಿಧಾನ ಎಷ್ಟೇ ಒಳ್ಳೆಯದಾಗಿದ್ದರೂ ಕೂಡ ಅದನ್ನು ನಿರ್ವಹಿಸಲಿಕ್ಕೆ ಜನ ಆಯ್ಕೆ ಮಾಡುವಂಥ ವ್ಯಕ್ತಿಗಳು ಕೆಟ್ಟವರಾಗಿದ್ದರೆ ಸಂವಿಧಾನವೂ ಕೆಟ್ಟದಾಗ್ತದೆ. ಹಾಗಾಗಿ ಸಂವಿಧಾನ ಎಷ್ಟೇ ಕೆಟ್ಟದಾಗಿದ್ದರೂ ಕೂಡ ಅದನ್ನು ನಿರ್ವಹಿಸುವಂಥ ವ್ಯಕ್ತಿಗಳು ಒಳ್ಳೆಯವರಾಗಿದ್ದರೆ ಆ ಸಂವಿಧಾನ ಒಳ್ಳೆಯದಾಗ್ತದೆ ಅನ್ನೋ ಮಾತನ್ನು ಅಂಬೇಡ್ಕರ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಈ ಮಾತಿನ ಹಿನ್ನೆಲೆಯಲ್ಲಿ ಒಳ್ಳೆಯ ಸಂವಿಧಾನವನ್ನು ಕೆಟ್ಟ ಸ್ಥಿತಿಗೆ ತಳ್ಳಿದವರು ಯಾರ್ಯಾರು ಅನ್ನೋದನ್ನು ಚರ್ಚೆ ಮಾಡೋದಕ್ಕೆ ಒಂದು ವೇದಿಕೆಯನ್ನು ಜನಶಕ್ತಿ ಮಾಧ್ಯಮ ಇವತ್ತು ನಿರ್ಮಾಣ ಮಾಡಿಕೊಟ್ಟಿದೆ. ಬೇರೆ ಮಾಧ್ಯಮಗಳು ಮಾಡದೇ ಇರುವಂಥ ಒಂದು ಕೆಲಸವನ್ನು ಜನಶಕ್ತಿ ಮಾಧ್ಯಮ ಮಾಡ್ತಾ ಇರೋದಕ್ಕೆ ಅಭಿನಂದಿಸಿ, ಈ ಚರ್ಚೆಯನ್ನು ನಿರಂತರವಾಗಿ ಮುಂದುವರಿಸಬೇಕು ಮತ್ತು ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಈ ದೇಶದಲ್ಲಿ ನಮ್ಮ ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಶಾಸನಸಭೆ ಮತ್ತು ಸಂಸತ್ತಿನಲ್ಲಿ ಎರಡೂ ಕೂಡ ನಡಿಬೇಕು ಅನ್ನೋಂಥ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ, ನಿರೀಕ್ಷೆಯನ್ನು ವ್ಯಕ್ತಪಡಿಸ್ತಾ, ಆಶಾವಾದಿಯಾಗಿ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೇನೆ.